Papaya milk shake ಮಾಡುವ ಅಂತ ಒಪ್ಪಿ ಅಣ್ಣ ಬಂದಿದ್ದಾರೆ ಮನೆ. ನೋಡಿ, ಲೇಯರ್ ಬೈ ಲೇಯರ್ ನಾವೀಗ ತೆಗಿತಾ ಇದ್ದೇವೆ.
Hi friends, welcome back to the channel. ಹೇಗಿದ್ದೀರಾ ಎಲ್ಲರೂ? ಸಂಡೇ ಮಾರ್ನಿಂಗ್ ನಾನು ಮತ್ತು ಅಮ್ಮ ಚರ್ಚಿಗೆ ಹೊರಡ್ತಾ ಇದ್ದೇವೆ. ಹಾಗೆ ದಾರಿಯಲ್ಲಿ ಹೋಗ್ತಾ ಇದೊಂದು ಬ್ಯೂಟಿಫುಲ್ ಫ್ಲವರನ್ನು ನೋಡಿದೆ with some maroon and yellow colour. ನೋಡಲಿಕ್ಕೆ ತುಂಬಾ ಚೆನ್ನಾಗಿತ್ತು. ಯಾವ ಹೂವು ಇದು, ಹೆಸರೇನಂತ ನನ್ನ ಹತ್ರ ಕೇಳಬೇಡಿ, really I don't know. So ಅಲ್ಲಿಂದ ಚರ್ಚಿಗೆ ಹೋಗಿ ವಾಪಸ್ ಬರಬೇಕಿದ್ರೆ ಸ್ವಲ್ಪ ವೆಜಿಟೇಬಲ್ಸ್, ಫ್ರೂಟ್ಸ್, ಗ್ರೋಸರಿ ಎಲ್ಲ ಶಾಪಿಂಗ್ ಮಾಡಿಬಿಟ್ಟು ಹಾಗೇನೆ ಒಂದು ಐಸ್ ಕ್ರೀಮ್ ತಿಂದ್ಬಿಟ್ಟು, ಬಿಸಿಲಲ್ಲ ಈಗ, ಸೊ ವಾಪಸ್ ಬಂದ್ವಿ ಮನೆಗೆ. ಆಮೇಲೆ ಏನಾಯಿತು ನೋಡಿ ಇವತ್ತಿನ ಈ ವ್ಲಾಗಲ್ಲಿ.
ಸೊ ಫೈನಲಿ ಬ್ಯಾಕ್ ಹೋಮ್. ಮನೇಲಿ ಒಂದು papaya ಆಗಿದೆ, ಒಂದಲ್ಲ ತುಂಬ ಆಗಿದೆ. ಅದರಲ್ಲಿ ಒಂದು ತೆಗೆದಿದ್ದೇನೆ ನಾನು, papaya Milkshake ಮಾಡುವ ಅಂತ. ಸೊ ಈ ರೆಸಿಪಿನ ಕೂಡ ನಾನು ನಿಮ್ಮ ಜೊತೆಗೆ Share ಮಾಡ್ತೀನಿ. ಫಸ್ಟ್ ಇದನ್ನು ಚೆನ್ನಾಗಿ ಕಟ್ ಮಾಡುವ. ಇದು ಸ್ವಲ್ಪ ಜಾಸ್ತಿನೇ ಹಣ್ಣಾಗಿದೆ ಅಮ್ಮ.
ಪರವಾಗಿಲ್ಲ, ಒಳ್ಳೇದಾಗ್ತದೆ ಜ್ಯೂಸ್ ಮಾಡಲಿಕ್ಕೆಲ್ಲ.
ಸ್ವೀಟ್ ಇದ್ರೆ ಆಯಿತು, ಲೆಸ್ ಶುಗರ್ ಯೂಸ್ ಮಾಡಿದರೆ ಆಯಿತು. ಮಾಡುವ. ಸೊ ನಾನಿಲ್ಲಿ papaya ಹಣ್ಣನ್ನು ಕಟ್ ಮಾಡಿ ಹಾಕಿದ್ದೀನಿ, ಅದಕ್ಕೆ ಈಗ ಹಾಲು ಹಾಕ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಸಕ್ಕರೆ. papaya ಆಲ್ರೆಡಿ ಸ್ವೀಟ್ ಇದೆ, ಅದಕ್ಕೆ ನಾನು ಶುಗರ್ ಸ್ವಲ್ಪ ಹಾಕ್ತಾ ಇದ್ದೇನೆ ಇಲ್ಲಿ. ಇದಕ್ಕೀಗ ನೆಕ್ಸ್ಟ್ ಏಲಕ್ಕಿಯನ್ನು ಹಾಕೋಣ.
Thank you.
Healthy papaya milkshake is ready. Cheers.
Cheers, ಒಳ್ಳೇದಾಯಿತು.
ನೀವು ಕುಡ್ದಾಯ್ತಾ ನಮ್ಮನ್ನು ಬಿಟ್ಟು?
ನಾನು ಟೇಸ್ಟ್ ನೋಡಿದೆ.
ಏಲಕ್ಕಿ ಹಾಕಿದ್ದೀರಾ?
ಎಸ್. ಸೊ ಒಪ್ಪಿ ಅಣ್ಣ ಬಂದಿದ್ದಾರೆ ಮನೆಗೆ, ಇವರು ನಮ್ಮ ನೇಬರ್. ಅವರಿಗೆ ಕೂಡ ಜ್ಯೂಸ್ ಕೊಟ್ಟು ಹೇಗಿದೆ ನೋಡಿ ಹೇಳಿ.
ಸೂಪರ್.
ಸೂಪರಾ? ಓ ಅಮ್ಮ ಇಲ್ಲಿ ಚಿಕನ್ ಗ್ರೇವಿ ಮಾಡ್ತಿದ್ದಾರೆ, ಮಸಾಲೆ ಎಲ್ಲ ರೆಡಿ ಆಗಿದೆ. ಸೊ ಈ ರೆಸಿಪಿದು video ಮಾಡ್ಲಿಕ್ಕೆ ಆಗಲಿಲ್ಲ. ಚಿಕನ್ ಎಲ್ಲ ರೆಸಿಪಿ ಹಾಕ್ಬೇಕಾಯ್ತಾ?
ಹಾಕು.
Easy and quick chicken onion gravy ಅಲ್ಲ?
ಹೌದು,
ಎಸ್,
ನಾವು ಚಿಕನ್ಗೆ ಬಟಾಟೆ ಕೂಡ ಹಾಕ್ತೇವೆ.
ಓಕೆ.
ಬಟಾಟೆ ಹಾಕಿದರೆ ಟೇಸ್ಟ್ ಆಗ್ತದೆ.
Finally chicken gravy is ready.
ತಗೋತಿ ಬುದ್ಧಿ.
So boiled rice.
ಗೊತ್ತಾ?
ಹ್ಮ್
ವಾ ನಮ್ಮ ತೋಟಕ್ಕೆ ಹೋಗುವ. ಒಂದು ಬಾಳೆ ಗೊನೆ ಉಂಟು, ಕಟ್ಟು ಮಾಡ್ಲಿಕ್ಕೆ ಹೋಗೋದು ಈಗ.
ಹ್ಮ್ ಮತ್ತೆ
ಕತ್ತಿ ಕೊಡ, ಕತ್ತಿ.
ಏ ತಿನ್ಲಿಕ್ಕ
ಅದು ತಿನ್ಲಿಕ್ಕೆ
ಅದ್ರದ್ದು ಫ್ಲವರ್ ಎಲ್ಲಿ? ಬಾನನ ಫ್ಲವರ್.
ಎಲ್ಲ ಆಗಿದೆ.
ಶೇ, ನಾನು ಅದ್ರದ್ದು ಪಲ್ಯ ಮಾಡ್ತೀರಾ ಅನ್ಕೊಂಡೆ. ನೀವು
ಪಲ್ಯ ಮಾಡ್ಲಿಕ್ಕಿಲ್ಲ, ಅದರದ್ದುಂಟು ಇನ್ನೊಂದು, ಅದರದ್ದು ಮಾಡ್ತೀನಿ. ಬೇಕು ದಿಂಡು.
ಬೇಕು ಬೇಕು ಪಲ್ಯ ಮಾಡ್ಲಿಕ್ಕೆ. ನಿಮ್ಗೆ ಬೇಡವಾ?
ಹಾಂ, ತುಂಡು ತುಂಡು ತೆಗಿತೇನೆ.
ನಿಮ್ಗೆ ಬೇಡವಾ? Such a hard working women, and that's my mom.
My Subita.
She is working and I'm just taking some videos. <laughs> ಇದು ಪಲ್ಯ ಮಾಡ್ಲಿಕ್ಕ ಅಥವಾ ಚಟ್ನಿ ಮಾಡ್ಲಿಕ್ಕ?
ಡೈಲಿ ಮತ್ತೆ ಸುಸ್ತಾಯ್ತಾ? ಇಲ್ಲಿ ಹಾಕು.
ಸೊ ಫಸ್ಟ್ ಇದನ್ನು ಲೇಯರ್ ಬೈ ಲೇಯರ್ ನಾವು ತೆಗಿತಾ ಇದ್ದೇವೆ. ಯಾಕೆ ತೆಗೆಯುವುದು ಇದನ್ನು?
ಇದು ಬೇಕು ಮಲ್ಲಿಗೆ ಹೂ ಕಟ್ಟಲಿಕ್ಕೆ, ಮಲ್ಲಿಗೆ ಮೊಗ್ಗು.
ಇದರಿಂದ ಅಮ್ಮ ಆಕ್ಚುಲಿ ದಾರ ಮಾಡ್ತಾರೆ, ಈ ಮಲ್ಲಿಗೆಲ್ಲ ಕಟ್ತೇವಲ್ಲ. ಸೊ ಇದನ್ನೆಲ್ಲ ನೋಡಿ, ಇದರದ್ದು ಲೇಯರ್ ಬೈ ಲೇಯರ್ ತೆಗೆದು ಇದರಿಂದ ದಾರ ಮಾಡ್ತಾರೆ ಅಮ್ಮ. ಸೊ ಅದಕ್ಕೆ ಇದನ್ನು ನಾವು ಫಸ್ಟ್ ಒಣಗಿಸ್ಲಿಕ್ಕೆ ಹಾಕ್ಲಿಕ್ಕೆ ಇಡ್ತಾ ಇದ್ದೇವೆ. ಮತ್ತೆ ಇದರದ್ದು ಇನ್ನರ್ ಲೇಯರ್ ಏನಿದೆ ಅದನ್ನು ಪದಾರ್ಥ ಮಾಡ್ಲಿಕ್ಕೆ ನಾವು ಯೂಸ್ ಮಾಡ್ತೇವೆ ಮನೆಯಲ್ಲಿ. ಸೊ ಇದನ್ನು ನೋಡಿ, ಲೇಯರ್ ಬೈ ಲೇಯರ್ ನಾವೀಗ ತೆಗಿತಾ ಇದ್ದೇವೆ. ಇದು ಎಷ್ಟು ದಿನ ಒಣಗ್ಬೇಕೀಗ ದಾರ ಮಾಡ್ಲಿಕ್ಕೆ?
ಅದು ಅದು ನಾಳೆ ಅದರ ಸೈಡ್ ಇದು ಹೀಗೆ ತೆಗಿಲಿಕ್ಕೆ ಉಂಟು. ಇದು ಇಷ್ಟು ಮಾತ್ರ ಯೂಸ್ ಆಗುದು ಮಲ್ಲಿಗೆ. ಇದು ಸ್ವಲ್ಪ ಬಾಡಬೇಕು, ಬಾಡಿದ ನಂತರ ಇದು ಸೈಡ್ ಇದು ಇಷ್ಟು ಮಾತ್ರ ತೆಗಿಬೇಕು ಇಷ್ಟು.
ನೋಡಿ, ಅದು ಮಾತ್ರ ಯೂಸ್ ಆಗುದಲ್ಲ.
ಹಾಂ, ಇದು ನಾಳೆ ಸಾಯಂಕಾಲ ತೆಗಿಲಿಕ್ಕೆ ಒಳ್ಳೇದು ಬರ್ತದೆ.
ನೋಡಿ, ಇದು ಸೈಡ್ ಅಲ್ಲಿ ನೋಡಿ ಹೀಗೆ ಕಟ್ಟು ಕಟ್ಟಲ್ಲ, ದಾರ ಒಂಥರ ಹೀಗೆ ಬರುತ್ತಲ್ಲ, ದಾರ ಒಂಥರ ಹೀಗೆ ಬರುತ್ತೆ.
ಇಲ್ಲಾದ್ರೆ ಈಗ ನೋಡಿ ಹೀಗೆ ಕಟ್ಟು ಕಟ್ಟಾಗ್ತದೆ ಹೀಗೆ. ಹಾಂ, ಅದು ಕಟ್ಟು ಕಟ್ಟ. ಹೌದು, ದಾರ ಬರ್ತದೆ. ಆದ್ರೆ ಹೀಗೆ ಇದು ಸೈಡ್ದು ತೆಗೆದ್ರೆ ಒಳ್ಳೆ ಮೆತ್ತಗಿರ್ತದೆ, ಒಳ್ಳೇದಾಗ್ತದೆ ಹೂ ಕಟ್ಟಲಿಕ್ಕೆ ಇಲ್ಲ, ಇಂಥದ್ರಲ್ಲಿ ಕಟ್ಟಿದ್ರೆ ಹೂ ಕಟ್ಟಾಗ್ತದೆ.
ಆ ಇದು ನೋಡಿ, ತಿಕ್ಕರ್ ಪಾರ್ಟ್ ಯೂಸ್ ಮಾಡುದಿಲ್ಲ. ಹಾ, ಇದು ತೆಳು ಲೇಯರ್ ಇರ್ತದಲ್ಲ ಸೈಡ್ ಇದು ನೋಡಿ, ಇದು ತೆಳು ಲೇಯರ್ ನೀವು ಕಾಣ್ಬೋದು ನೋಡಿ, ತೆಳು ಉಂಟು ತುಂಬಾ. ಬಟ್ ಇಲ್ಲಿ ತಿಕ್ಕುಂಟು, ಅದನ್ನು ನಾವು ಯೂಸ್ ಮಾಡಲ್ಲ, ಸೈಡ್ ಲೇಯರ್ ಮಾತ್ರ ಯೂಸ್ ಮಾಡುದು. ಸೊ ಅದಕ್ಕೆ ಇದನ್ನು ನೋಡಿ ಲೇಯರ್ ಬೈ ಲೇಯರ್ ತೆಗೆಯುವಾಗ ತುಂಬಾ ತುಂಬಾ ಕೇರ್ಫುಲ್ ಆಗಿರ್ಬೇಕು.
ಇದು ಒಳಗೆ ಒಳಗೆ ದೊಡ್ಡದು ಸಿಗ್ತದೆ ದಾರ.
ಹೀಗೆ ನೋಡಿ, ಲೇಯರ್ ಬೈ ಲೇಯರ್ ಸ್ಲೋಲಿ ಇದನ್ನು ತೆಗಿಬೇಕು. ಇದೀಗ ಒಂದು ದಿನ ಆದ್ರೂ ಬಿಸಿಲಿಗೆ ಒಣಗ್ಬೇಕಲ್ಲ.
ನಾಳೆ ಸಾಯಂಕಾಲ ತೆಗಿಬೇಕು ಅದರದ್ದು ಸೈಡ್ ಇದ್ದು.
ಓಕೆ, ಇವತ್ತು ಈಗ ಸಂಜೆ ಮಾಡ್ತಿದ್ದೇವೆ.
ಮತ್ತೊಂದು ಈಗಿನ ಈಗಿನ ಬಿಸಿಲು ಎರಡು ಮೂರು ಬಿಸಿಲು ಸಾಕು ಅದಕ್ಕೆ ಒಣಗಿಸ್ಲಿಕ್ಕೆ.
ಓಕೆ, ಈಗ ಬಿಸಿಲು ಸ್ವಲ್ಪ ಜಾಸ್ತಿ ಉಂಟಲ್ಲ, ಒಂದು ತೆಗೆದು ಸಾಕಲ್ಲ.
ಅಷ್ಟು ಚುಟಿ ಉಂಟಲ್ಲ ಬಿಸಿಲೀಗ, ಒಳ್ಳೇದಾಗುದಿಲ್ಲ ತಿನ್ಲಿಕ್ಕೆ, ಪದಾರ್ಥ ಮಾಡ್ಲಿಕ್ಕೆ.
ಓಕೆ, ಸೊ ಒಂದು ಲೇಯರ್ ತೆಗ್ದಾಯ್ತು. ಇದೀಗ ಇದೀಗ ಇಷ್ಟು ಪದಾರ್ಥ ಮಾಡ್ಲಿಕ್ಕ
ಎಷ್ಟು ಬೇಡ ನಮ್ಗೆ, ಎಷ್ಟು ತುಂಡು ಸಾಕು, ಎಷ್ಟು ಎಷ್ಟು
ನಮ್ಗೆ ಎಷ್ಟು ತುಂಡು ಸಾಕು. ಇದು ಬೇಕಾದ್ರೆ ಯಾರಿಗಾದ್ರೂ ಕೊಡ್ಬೋದು. ಸೊ ಇಷ್ಟು ಪದಾರ್ಥ ಮಾಡ್ಲಿಕ್ಕೆ, ಇಷ್ಟು ಚಟ್ನಿ ಮಾಡ್ಲಿಕ್ಕೆ, ಅದು ಚಟ್ನಿಗೆ ಸ್ವಲ್ಪ ಸಾಕ.
ಅಷ್ಟು ಬೇಡಮ್ಮ, ಚಟ್ನಿ ಸಣ್ಣ ಸಾಕು. ಹಾಂ, ಮತ್ತೆ ಬೇಕಾದ್ರೆ ಯಾರಿಗಾದ್ರೂ ಕೊಡು.
ಓಕೆ, ಎಸ್, ಅದೀಗ ಪಲ್ಟಿ ಮಾಡಬೇಕು.
ಇತ್ಲಾಗಿ ತಾಗಿಸಿಡು.
ಇದು ಈಗ ಒಣಗ್ಲಿಕ್ಕೆ ಹಾಕ್ಬೇಕಲ್ವಾ?
ಹೌದು,
ಓಕೆ,
ಮತ್ತೆ ನಾಳೆ ಬಂದು ಸಾಯಂಕಾಲ ಇದರದ್ದು ಇಷ್ಟು ಸೈಡಿದ್ದು ತೆಗಿಲಿಕ್ಕೆ ಒಳ್ಳೇದಾಗ್ತದೆ.
ಹಾ, ಓಕೆ,
ತೆಗೆಯುವಾಗ ಇದರ ಮೇಲೆ ಕಾಲು ಇಡಬೇಕು. ನೋಡಿ, ನಾನು ತೋರಿಸ್ತೇನೆ ಒಂದು.
ಹ್ಮ್,
ಹೀಗೆ ಹೀಗೆ ಇಟ್ಟು ಹೀಗೆ ಎಳೆಯುದು ಹೀಗೆ. ಈಗ ಈಗ ಆಗೋದಿಲ್ಲ, ಈಗ ತುಂಡು ತುಂಡು ಆಗ್ತದೆ ಅದು.
ಓಕೆ.
ಬಾ,
ನಿಮ್ಗೆ ಇದು ಯಾರು ಇದೆಲ್ಲ ಕಲಿಸಿದ್ದು?
ನಮಗೆ ನಮ್ಮ ತಾಯಿ ಮಾಡ್ತಾ ಇದ್ರು, ನಮ್ಮ ಅಮ್ಮ,
ಹಾ, ಅಜ್ಜಿ ಅಲ್ಲ,
ಅಜ್ಜ ಅಲ್ಲ, ನಮ್ಮ ಅಮ್ಮ, ತಾಯಿ ನಮ್ದು.
ನಂಗೆ ಅಜ್ಜಿ ಅಂತ.
ಹಾ, ನಿನ್ನ ಅಜ್ಜಿ, ನಿನ್ನ ನಿನ್ನ ಅಜ್ಜ ಮಾಡ್ತಾರೆ.
ಆ್ಯಕ್ಚುಲಿ ಏನಪ್ಪ ಅಂದರೆ, ನಾನು ಚಿಕ್ಕದಿರುವಾಗ ನಮ್ಮ ಮನೆಯಲ್ಲಿ ತುಂಬ ಮಲ್ಲಿಗೆದ ಗಿಡ ಇತ್ತು. ಆಗ ಅಮ್ಮ ಇದರದ್ದೇ ದಾರ ಮಾಡಿ ಅದರಿಂದ ಕಟ್ಟಿ ಅದನ್ನು ನಾವು ಸೇಲ್ ಮಾಡ್ತಿದ್ವಿ ಮಲ್ಲಿಗೆಯನ್ನು.
ಮತ್ತೆ ಇದು ಕೂಡ ಸೇಲ್ ಮಾಡ್ತಿದ್ದೆ ಇದರ ಬ
ಇದರದ್ದು ದಾರ ಕೂಡ ಸೇಲ್ ಮಾಡ್ತಿದ್ವಿ. ಮತ್ತೆ ಅದು ಏನು ಹೇಳ್ತಾರೆ, ಅದೀಗ ಟ್ರೆಂಡೆಲ್ಲ ಹೋಗಿ ಈಗ ನಾರ್ಮಲ್ ದಾರದಲ್ಲಿ ಕಟ್ಟುವ ಪರಿಸ್ಥಿತಿ ಬಂದಿದೆ. ಆದರೆ ಇದೊಂದು ಟ್ರೆಡಿಷ್ನಲ್ ಮೆಥಡ್, ಮೊದಲೆಲ್ಲ ಮಲ್ಲಿಗೆ ಕಟ್ಟಲಿಕ್ಕೆ ದಾರ ಇದರಿಂದ ಯೂಸ್ ಮಾಡ್ತಿದ್ರು. ಸೊ ಹಾಗೆ ಇದನ್ನು ನಿಮ್ಮ ಜೊತೆ Share ಮಾಡೋಣ ಅಂತ ನಮ್ಗೆ ಅನಿಸ್ತು. ಹಾಗೆ ಮೆಥಡ್ ಬೈ ಮೆಥಡ್ ಇದನ್ನು ನಾನು ನಿಮ್ಮ ಜೊತೆ Share ಮಾಡ್ತಿದ್ದೇನೆ. ಸೊ ಇದರ ಎಕ್ಸ್ಪರ್ಟ್ ನಾನಲ್ಲ, ಅಮ್ಮ.
ಅಮ್ಮ ಕಟ್ಟಲಿಕ್ಕೆ
ಸೊ ಇದನ್ನು ಮಲ್ಲಿಗೆ ಕಟ್ಟಲಿಕ್ಕೆ ಮಾತ್ರ ಅಲ್ಲ, ಮತ್ತೆ ತುಂಬ ಉಪಯೋಗ ಇದೆ ಅಂತೆ ಅದರದ್ದು. ಸೊ ಒಂದು ಮಲ್ಲಿಗೆ ಕಟ್ಬೋದು, ಬೇರೆ ನೀವು ಸೇವಂತಿಗೆ ಎಲ್ಲ ಮಾಲೆ ಮಾಡೋದು ಅದು ಕಟ್ಟಲಿಕ್ಕೆ ಯೂಸ್ ಮಾಡೋದು, ಬೇರೆ ಯಾವ ಫ್ಲವರ್ಸಿಗಾದರೂ ಯೂಸ್ ಮಾಡ್ಬೋದು.
ತುಳಸಿ ಕಟ್ತಾರೆ.
ಮತ್ತೆ ತುಳಸಿ ಕಟ್ತಾರೆ, ಆ ತುಳಸಿ ಮಾಲೆ ಎಲ್ಲ ಮಾಡ್ತಾರೆ ನೋಡಿ ದೇವರಿಗೆ ಹಾಕ್ಲಿಕ್ಕೆ, ಅದಕ್ಕೆ.
ತುಳಸಿ ತುಳಸಿ ದಾರದಿಂದ ಕಟ್ಟಿದ್ರೆ ಹಾಂ ಹಬ್ಬಲ್ಲಿಗೆ ತುಳಸಿ
ಹಬ್ಬಲಿಗೆ. ಮತ್ತೆ ಇದು ವೀಳ್ಯದೆಲೆ ಏನು ಯೂಸ್ ಮಾಡ್ತೇವೆ ನೋಡಿ, ಅದು ಕಟ್ಟ ಸಿಗುತ್ತೆ ನಿಮಗೆ ಶಾಪಲ್ಲಿ. ಅದನ್ನು ಕಟ್ಟುದು ನೋಡಿದಿದ್ರೆ ಇದೇ ದಾರದಲ್ಲಿ ಅದನ್ನು ಕಟ್ಟುದು ಆ್ಯಕ್ಚುಲಿ.
ಬಾಳೆ ಎಲೆಯಲ್ಲಿ ಕಟ್ಟಿ
ಮತ್ತೆ
ನಾವು ಮೊದಲು ಸಣ್ಣದಿರುವಾಗ ಮಾಡ್ತಿದ್ದೆವು, ಈಗ ಇಲ್ಲ.
<laughs> ಈಗಿನ ಜನ್ರೇಷನ್ ಗೊತ್ತಿರ್ಲಿಕ್ಕಿಲ್ಲ ಆಲ್ಮೋಸ್ಟ್.
ಹೌದು,
ಸೊ ಬೇರೆ ಏನಾದರೂ ಯೂಸಸ್ ಉಂಟಾ ಇದದ್ದು?
ಬೇರೆ ಯೂಸಸ್ ಉಂಟು, ಈಗ ನೆನಪು ಬರೋದಿಲ್ಲ ನನಗೆ. ಉಪಯೋಗಗಳು ಮುಂದೆ ತಿಳಿಸ್ತೇನೆ ನಾನು ಎಂತ ಅಂತ ಹೇಳಿ.
ಆಕ್ಚುಲಿ ಫಸ್ಟ್ ಇದರದ್ದು ದಾರ ಮಾಡ್ತೇವೆ. ದಾರ ಮಾಡಿ ಆದ್ಮೇಲೆ ಬೇರೆ ಏನೆಲ್ಲ ಮಾಡ್ಲಿಕ್ಕೆ ಆಗ್ತದೆ ಅಮ್ಮನಿಗೆ ಈಗ ನೆನಪು ಬರ್ತಿಲ್ಲ ಅಂತೆ.
ಅದ ಹಾಂ ಹಾಂ ಒಂದೊಂದು
ನೆನಪು ಬರುವಾಗ ಅವ್ರಿಗೆ ನೆನಪು ಬರುವಾಗ ನಾನು video ಮಾಡಿ <laughs> ಅಪ್ಲೋಡ್ ಮಾಡ್ತೇನೆ. ಆಗ ಗೊತ್ತಾಗ್ತದೆ ಎಲ್ರಿಗೆ ಏನೆಲ್ಲ ಯೂಸಸ್ ಉಂಟು ಅಂತ ಇದರದ್ದು. ಇದು ಹಣ್ಣಾಗ್ಲಿಕ್ಕೆ ಒಂದು ಎರಡು ದಿನ ಬೇಕಂತಲ್ಲ,
ನಾಲ್ಕು ದಿನ.
ನಾಲ್ಕು ದಿನವ?
ಹ್ಞೂ,
ಅದನ್ನು ತೊಳೆದು ಇಡುವ, ನಾಲ್ಕು ದಿನದಲ್ಲಿ ರೆಡಿ ಆಗ್ತದೆ ತಿನ್ಲಿಕ್ಕೆ ಬಾಳೆಹಣ್ಣು. ಅದೇನ್ ಮಾಡ್ಲಿಕ್ಕಮ್ಮ, ಎಂತ ಮಾಡ್ತಿದ್ದೀವಿ?
ಎರಡು ಬೇರು ಬಸಳೆ ಉಂಟು ನಾಟಿ ಮಾಡಲಿಕ್ಕೆ.
ಬಸಳೆ ನಾಟಿ ಮಾಡ್ಲಿಕ್ಕೆ. ಓಕೆ, ಕಲರ್ ಮಣ್ಣುಂಟು, ಇಲ್ಲಿ ಒಂದು ಅಲ್ಲಿ ಒಂದು ಅಲ್ಲಿ ಒಂದು ಅಲ್ಲ.
ಬ್ಲ್ಯಾಕ್, ಬ್ರೌನ್, ರೆಡ್. ಮತ್ತೆ ಅದು.
ಸೊ ನನ್ನ ಅಮ್ಮನ ಫ್ರೆಂಡ್ ಒಬ್ರು ಬಸಳೆ ಕೊಟ್ಟಿದ್ರು ಅವರ ಮನೆಯಲ್ಲೇ ಆದದ್ದು. ಅದೀಗ ಪದಾರ್ಥ ಮಾಡಿ ಅದೀಗ ಸಿಂಪಲ್ ಏನು ಇಲ್ಲ.
ಹೌದು, ನಿನ್ನೆ ಪದಾರ್ಥ ಮಾಡಿದ್ದು ಒಂದು ಸಣ್ಣ ಸ್ವಲ್ಪ ಬಸಳೆ, ಸ್ವಲ್ಪ ಬಸಳೆ ಮತ್ತು ಒಂದು ಸಣ್ಣ papaya ಮತ್ತೊಂದು ಸ್ವಲ್ಪ ಅಲಸಂಡೆ ಬೀಜ ಹಾಕಿ ಮೊನ್ನೆ ನಿನ್ನೆ ಪದಾರ್ಥ ಮಾಡಿದ್ದು. ಮತ್ತು ಈ ಬಸಳೆದು ದೊಡ್ಡ ದೊಡ್ಡದು ಎಲೆ ಇತ್ತು, ಅದೊಂದು ಇಪ್ಪತ್ತು ಎಲೆ ತೆಗೆದಿಟ್ಟಿದ್ದೇನೆ ಇವತ್ತು ಪತ್ರೊಡೆ ಮಾಡಲಿಕ್ಕಂತ. ಒಳ್ಳೆಯದು ಕೊಂಬೆ ಬಂದಿದೆ, ಇದು ಒಳ್ಳೆ ಚಿಗುರ್ತದೆ. ಅದಕ್ಕೀಗ ನಾಟಿ
ಆಲ್ರೆಡಿ ನೋಡಿ ಚಿಗುರು ಉಂಟು ಇದ್ರಲ್ಲಿ, ಚಿಗುರು ಉಂಟು. ಸೊ ಅದನ್ನು ಅಮ್ಮ ಕಟ್ ಮಾಡಿ ಇಟ್ಟಿದ್ದಾರೆ, ಒಳ್ಳೆದಿದ್ದ ದಂಟನ್ನು ಕಟ್ ಮಾಡಿ ಇಟ್ಟಿದ್ದಾರೆ. ಅದನ್ನು ನೆಡುವ ಈಗ.
ಎಲೆಯನ್ನಿಟ್ಟು ನಾಟಿ ಮಾಡ್ತಾರೆ. ಮತ್ತು ಇದರದ್ದು ತುದಿ ಕಟ್ ಮಾಡೋದಿಲ್ಲ ಕೆಲವರು. ನನಗೆ ಅಂದರೆ ಈ ಕೊಂಬೆ ಇದ್ದ ಕಾರಣ ಅದು ಇದರಲ್ಲಿ ಚಿಗುರು ಬರ್ತದಲ್ಲ, ಅದಕ್ಕೆ ನಾನು ತುದಿ ಇಡಲಿಲ್ಲ. ನಾನು ಇದರಲ್ಲಿ ಈ ಹೌದು ಚಿಗುರಿದ್ರೆ ಒಳ್ಳೆ ಹೊಸ ಬಸಳೆ ಥರ.
ಅದು ಚಿಗುರಿದ್ರೆ ಕೂಡ ಆಗ್ತದಲ್ಲ, ಚಿಗುರ್ತದೆ ಅಲ್ಲ,
ಹಾಂ ಹಾಂ ಹೌದು,
ಏ ಹೊಸ ಎಲೆ ಬೆಳೀತದೆ ಅಲ್ಲಿ. ಓ ನೆಡುವಾಗ ಒಂದು ಜಾಗ್ರತೆ, ಅದರದ್ದು ಇದು ನೋಡಿ ಚಿಗುರು ಉಂಟು ಆ ಸೈಡ್ ಅಲ್ಲ, ಇನ್ನೊಂದು ಸೈಡ್ ಅದರ ಬುಡ ಇರುತ್ತಲ್ಲ ಆ ಸೈಡ್ ನೋಡಿ ಹೀಗೆ ನೆಡಬೇಕು.
ಇದು ಇದು ಗೊತ್ತಾಗ್ತದೆ. ಚಂದ ಇದು. ಇದು ಗೊಬ್ಬರ
ಮನೆಯಲ್ಲಿ ಮಾಡಿದ ಗೊಬ್ಬರ ಅಲ್ಲ ಇದು, ಸೆಗಣಿ ಮತ್ತೆ ವೆಜಿಟೇಬಲ್ ವೇಸ್ಟ್ ಎಲ್ಲ ಮಿಕ್ಸ್ ಮಾಡಿ ಅಮ್ಮ ಮನೆಯಲ್ಲಿ ಒಂದು ಗೊಬ್ಬರ ಮಾಡಿ ಅದನ್ನು ಸ್ಟೋರ್ ಮಾಡಿ ಇಟ್ಟಿದ್ರು.
ಚಾವಡಿ ಉಂಟಾ?
ಚಾವುಡಿ ಉಂಟು, ವೆಜಿಟೇಬಲ್ ಇದು ವೇಸ್ಟ್ ಉಂಟು, ಸ್ವಲ್ಪ ಸೆಗಣಿ ಉಂಟು, ಎಲ್ಲ ಮಿಕ್ಸ್ ಅಲ್ಲ ಅದು. ಅದು ಮನೆಯಲ್ಲೇ ಮಾಡಿರುವಂಥದ್ದು. ಸೊ ಅದನ್ನ ಇಲ್ಲಿ ಅಮ್ಮ ಹಾಕ್ತಾ ಇದ್ದಾರೆ. ಅದಕ್ಕೆ ಈಗ ಈಗ ಮಣ್ಣು ಹಾಕುದು.
ಇದುವೇ ನೋಡಿ ಮನೆಯಲ್ಲಿ ಮಾಡಿದ ಗೊಬ್ಬರ ಇದು. ನಾವು ಆಲ್ಮೋಸ್ಟ್ ನಮ್ಮ ಎಲ್ಲ ಪ್ಲ್ಯಾಂಟ್ಸಿಗೆ ಇದನ್ನು ಯೂಸ್ ಮಾಡ್ತೇವೆ, ಮನೆಯಲ್ಲಿ ಮಾಡಿರುವಂಥದ್ದು. ಸೊ ಇಲ್ಲಿ ರೆಡಿ ಆಯಿತು ನೋಡಿ, ಗಿಡ ಎಲ್ಲ ನೆಟ್ಟು ರೆಡಿ ಆಗಿದೆ. ಇದಕ್ಕೀಗ ಲಾಸ್ಟ್ ಸ್ಟೆಪ್ ನೀರು ಹಾಕ್ಲಿಕ್ಕೆ ಉಂಟು. ಈಗ ನೀರು ಹಾಕುವಾಗ ಮೆಲ್ಲ ಇದಕ್ಕೆ ಈಗ ಡೈಲಿ ನೀರು ಹಾಕ್ಬೇಕಾ? ಈಗ ಈಗ ಮಳೆ ಇಲ್ಲ ಅಲ್ಲ, ಅಂದರೆ ಡೈಲಿ ನೀರು ಹಾಕ್ಬೇಕು.
ಹೌದು,
ಬಸಳೆಗೆ ನೀರು ಜಾಸ್ತಿ. ಅಮ್ಮ ಸುಸ್ತಾಯ್ತಾ?
ಸುಸ್ತಾಯ್ತು, ಇನ್ನು ಮಾತಾಡ್ಲಿಕ್ಕೆ ಆಗೋದಿಲ್ಲ ಅಣ್ಣ.
<laughs> ಒಂದ್ಸಲ ತೋಟಕ್ಕೆ ಬಂದರೆ ಹಾಗೆ ಅವರಿಗೆ ಮನೆ ಒಳಗೆ ಹೋಗ್ಲಿಕ್ಕೆ ಮನಸ್ಸೇ ಬರಲ್ಲ, ಅಲ್ಲೇ ಏನಾದರೂ ಮಾಡ್ತಾ ಇರ್ತಾರೆ ಕೆಲಸ ಅಲ್ವಾ?
ಅದಕ್ಕೆ ಸ್ವಲ್ಪ
ಹ್ಮ್ ಅದು ನೆರಳಿಗ
ಇದು
ಅಲ್ಲಿ ಇರ್ಲಿಯಾ ಈಗ?
ಬೇಡ, ಎತ್ತೇನೆ ನಾಳೆ.
Okay
ಹೀಗೆ ಸ್ವಲ್ಪ ಬಿಸಿಲು ಬೀಳದಾಗೆ
okay,
ಇನ್ನೊಂದು ತುಂಡು ಬೇಕು ಇದಕ್ಕೆ.
so this is ready.
ಇದು ಸ್ವಲ್ಪ ಜೀವಾದ ನಂತರ ನೀರು ಡೈಲಿ ಕೊಡ್ಬೇಕು ಇದಕ್ಕೆ.
ಹ್ಮ್ ಹ್ಮ್
ಜೀವಾದ ನಂತರ ಇದು ತೆಗೆದ್ರೆ ಆಯಿತು.
ಇವತ್ತಿನ video ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ hit like, share and subscribe to our channel. Old ವೀಡಿಯೋಸ್ಗೆಲ್ಲ ಪ್ರೀತಿ ತೋರಿಸ್ತಾ ಇದ್ದೀರಾ, ಒಳ್ಳೆ ವ್ಯೂಸ್ ಕೂಡ ಬರ್ತಾ ಇದೆ, ತುಂಬಾ ಖುಷಿ ಕೂಡ ಆಗ್ತಿದೆ ಅಲ್ವಾ?
ಹೌದು, ಇನ್ನು ಮುಂದಕ್ಕೆ ಒಳ್ಳೆ ಒಳ್ಳೆ video ತೆಗೆದು ಹಾಕ್ತೇವೆ ನಾವು.
ಸೊ ಹೌದು, ಮೊದಲಿನ ವೀಡಿಯೋಸಿಗೆ ಸ್ವಲ್ಪ ಸಪೋರ್ಟ್ ವ್ಯೂಸ್ ಎಲ್ಲ ಬಂದರೆ ನಮಗೂ ಒಳ್ಳೆ ಒಳ್ಳೆ ಕಾನ್ಸೆಪ್ಟ್ ಮಾಡಬೇಕಂತ ತುಂಬ ಅನಿಸ್ತದೆ. ಅಮ್ಮ ಐಡಿಯಾಸ್ ಕೊಡ್ತಿರ್ತಾರೆ, ಅದು ಮಾಡುವ, ಇದು ಮಾಡುವ, ಇದು ಕುಕ್ ಮಾಡುವ, ಅದು ಮಾಡುವ ಅಂತ. ಸೊ ಒಳ್ಳೊಳ್ಳೆ ವೀಡಿಯೋಸ್ ಬರ್ತಾ ಇರುತ್ತೆ, ನೋಡ್ತಾ ಇರಿ, ಸಪೋರ್ಟ್ ಮಾಡ್ತೀರಿ. video ಇಷ್ಟ ಆದರೆ hit like, share and subscribe to our channel. ಮತ್ತೆ ಸಿಗೋಣ, ಬಾಯ್ ಬಾಯ್.
ಬಾಯ್ ಬಾಯ್.